ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ ಸ್ವಾಗತ. ಇಂದು ನಾವು ದಸರಾ ಹಬ್ಬದ ಮೊದಲನೇ ದಿನ ಆರಾಧಿಸುವ ಶೈಲಪುತ್ರಿ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಅಂದರೆ ನಾವು ಶೈಲಪುತ್ರಿ ದೇವಿಯ ಬಗ್ಗೆ ಒಂದು ಮೊದಲನೇ ದಿವಸದ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸಂಪೂರ್ಣ ನೋಡಿ, ಯಾಕಂದ್ರೆ ನಿಮ್ಮ ಕೊನೆಯಲ್ಲಿ ಶೈಲಪುತ್ರಿ ದೇವಿಯ ಆರಾಧನೆ ಮಾಡುವ ಸರಳ ವಿಧಾನವನ್ನು ನಾನು ತಿಳಿಸಿಕೊಡ್ತೇನೆ. ಈಗ ಶೈಲಪುತ್ರಿ ದೇವಿ ಯಾರು ಎಂಬುದನ್ನು ಮೊದಲಿಗೆ ನೋಡೋಣ. ದಸರಾ ಮೊದಲನೇ ದಿನದ ಶೈಲಪುತ್ರಿ ದೇವಿಯನ್ನು ನಾವು ಪೂಜಿಸ್ತೇವೆ. ಶೈಲಪುತ್ರಿ ಅಂದರೆ ಪರ್ವತರಾಜ ಹಿಮಪುತ್ರನ ಪುತ್ರಿ. ಅಂದರೆ ಪರ್ವತರಾಜನ ಹಿಮಪುತ್ರಿ, ಪರ್ವತರಾಜನ ಹಿಮವಂತನ ಪುತ್ರಿ. ಇವರು ಹಿಂದಿನ ಜನ್ಮದಲ್ಲಿ ಸತೀದೇವಿ, ಅಂದರೆ ಹಿಂದಿನ ಜನ್ಮದಲ್ಲಿ ಸತೀದೇವಿ ಆಗಿರುತ್ತಾರೆ. ಅವರು ತಮ್ಮ ಪತಿಯಾದ ಶಿವನಿಗಾಗಿ ಯಜ್ಞದಲ್ಲಿ ಆತ್ಮಾಹುತಿ ನೀಡಿದ ಬಳಿಕ ಹಿಮವಂತನ ಪುತ್ರಿಯಾಗಿ ಪುನರ್ಜನ್ಮ ಪಡೆದರು. ಈ ಕಾರಣದಿಂದ ಈ ಸ್ವರೂಪವನ್ನು ಶೈಲಪುತ್ರಿ ಎಂದು ಕರೆಯುತ್ತಾರೆ. ಅಂದ್ರೆ ಇವರು ಯಜ್ಞದಲ್ಲಿ ಆತ್ಮಾಹುತಿ ನೀಡಿದ ನಂತರ ಇವ್ರನ್ನ ಹೇಮಾವತಿ ಪುತ್ರಿಯಾಗಿ ಪುನರ್ಜನ್ಮ ಪಡೆದಿರುತ್ತಾರೆ. ಈ ಕಾರಣದಿಂದ ಇವ್ರನ್ನ ಶೈಲಪುತ್ರಿ ಎಂದು ಕರೆಯುತ್ತಾರೆ. ಇವರ ಸ್ವರೂಪದಲ್ಲಿ ಹೇಗೆ ಕಾಣಿಸ್ತಾರೆ ಅಂತ ನೋಡೋಣ. ಈಗ ಶೈಲಪುತ್ರಿ ದೇವಿ ಅತ್ಯಂತ ಭವ್ಯ ಸ್ವರೂಪದಲ್ಲಿ ಕಾಣುತ್ತಾರೆ. ಅವರು ನಂದಿ ಅಂದರೆ ಎಮ್ಮೆ ಮೇಲೆ ಕುಳಿತಿರುತ್ತಾರೆ. ಬಲಗೈಯಲ್ಲಿ ತ್ರಿಶೂಲ ಮತ್ತು ಎಡಗೈಯಲ್ಲಿ ಕಮಲ ಹಿಡಿದಿದ್ದಾರೆ. ಅವರ ಮುಖದಲ್ಲಿ ಶಾಂತಿ, ಆದರೆ ಅವರ ಶಕ್ತಿಯಲ್ಲಿ ಅಪಾರ ಬಲವಿದೆ. ಅವರ ನವದುರ್ಗೆಯ ಮೊದಲ ಅವತಾರ ಎಂದು ಪರಿಗಣಿಸಲ್ಪಡುತ್ತಾರೆ. ನಮ್ಮ ಪುರಾತನ ಕಥೆಯನ್ನು ಈಗ ನಾವು ನೋಡೋಣ. ಅಂದರೆ ಪುರಾಣಗಳಲ್ಲಿ ಶೈಲಪುತ್ರ ದೇವಿಯ ಕಥೆ ಬಹಳ ಪ್ರಸಿದ್ಧ. ಅಂದರೆ ಸತೀದೇವಿ ತಮ್ಮ ತಂದೆ ದಕ್ಷನ ಯಜ್ಞದಲ್ಲಿ ಶಿವನನ್ನು ಅವಮಾನಿಸಿದ ಕಾರಣ ತನ್ನದೇ ದೇಹವನ್ನು ಬಲಿಯಾಗಿ ನೀಡಿದಳು. ಈ ಘಟನೆಯ ನಂತರ ಪರ್ವತರಾಜ ಹಿಮವಂತನ ಮನೆಗೆ ಶೈಲಪುತ್ರಿಯಾಗಿ ಜನಿಸಿದರು. ಅವರ ಸ್ವರೂಪದಲ್ಲಿ ದೇವಿ ದುರ್ಗೆಯ ನವರಾತ್ರಿಯ ಪೂಜೆ ನಾವು ಪ್ರಾರಂಭ ಮಾಡ್ತೇವೆ. ಅಂದರೆ ಪೂಜೆಯನ್ನು, ದುರ್ಗೆಯ ನವರಾತ್ರಿ ಪೂಜೆಯನ್ನು ಪ್ರಾರಂಭಿಸ್ತೇವೆ. ಅವರ ಮೂಲ ಶಕ್ತಿ ಭಕ್ತಿ, ಶ್ರದ್ಧೆ ಮತ್ತು ದೃಢ ಸಂಕಲ್ಪದ ಪ್ರತೀಕ ಎಂದು ನಮ್ಮ ನಂಬಿಕೆ. ಆರಾಧನೆಯ ಮಹತ್ವವನ್ನು ಈಗ ತಿಳ್ಕೊಳ್ಳೋಣ. ಶೈಲಪುತ್ರಿ ದೇವಿಯ ಆರಾಧನೆ ನಾವು ಮಾಡೋದ್ರಿಂದ ಭಕ್ತರಿಗೆ ಧೈರ್ಯ ಮತ್ತು ಶೌರ್ಯ ಸಿಗುತ್ತದೆ. ಅಂದರೆ ಭಕ್ತರಿಗೆ ಯಾರು ಪೂಜೆ ಮಾಡ್ತಾರೋ ಅವರಿಗೆ ಧೈರ್ಯ ಮತ್ತು ಶೌರ್ಯ ಸಿಗುತ್ತದೆ. ಜೀವನದಲ್ಲಿ ಅಂದರೆ ಸ್ಥಿರತೆಯನ್ನು ಸಿಗುತ್ತದೆ. ಕುಟುಂಬದಲ್ಲಿ ನಮಗೆ ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ. ದೇಹ ಮನಸ್ಸಿಗೆ ಶಕ್ತಿ ಹೆಚ್ಚುತ್ತದೆ. ಅಂದರೆ ಮನಸ್ಸಿಗೆ ಶಕ್ತಿ ಮತ್ತು ದೇಹಕ್ಕೆ ಸಿಗುತ್ತದೆ. ಇವರ ಕೃಪೆಯಿಂದ ಎಲ್ಲ ರೀತಿಯ ಅಡಚಣೆಗಳನ್ನು ಎದುರಿಸುವ ಶಕ್ತಿ ನಮಗೆ ದೊರೆಯುತ್ತದೆ. ಈಗ ಪೂಜೆಯ ವಿಧಾನವನ್ನು ಹೇಗೆ ಅನ್ನೋದು ತಿಳಿದುಕೊಳ್ಳೋಣ. ಈ ದಿನದ ಪೂಜೆಯ ಭಕ್ತರು ಹಾಲು, ಶುದ್ಧ ಜಲ, ಹೂವು, ಬಿಲ್ವಪತ್ರ ಅರ್ಪಿಸುತ್ತಾರೆ. ಶ್ವೇತ ಬಣ್ಣದ ಹೂವು ಮತ್ತು ವಸ್ತು ಶೈಲಪುತ್ರಿ ದೇವಿಗೆ ಅತ್ಯಂತ ಪ್ರಿಯ. ಅದರಿಂದ ಅದನ್ನು ಪೂಜೆಗೆ ನೇಮಿಸ್ತಾರೆ. ಓಂ ದೇವಿ ಶೈಲಪುತ್ರಿ ನಮಃ ಎಂಬ ಮಂತ್ರವನ್ನು ಜಪಿಸಿದರೆ ಅಪಾರ ಶಕ್ತಿ ಸಿಗುತ್ತದೆ. ಇದು ಶೈಲಪುತ್ರ ದೇವಿಯ ಕಥೆ ಮತ್ತು ಆರಾಧನೆ ಮಹತ್ವ. ನೀವು ಕೂಡ ಇಂದು ಈ ಸ್ವರೂಪದ ದೇವಿಯ ಭಕ್ತಿಯಿಂದ ಆರಾಧಿಸಿರಿ.
ದಸರಾ ಹಬ್ಬದ ಆಶೀರ್ವಾದ ಪಡೆಯಿರಿ.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎರಡನೇ ವಿಡಿಯೋಗಾಗಿ comment ಮಾಡಿ. Thank you for watching. Dasara ಹಬ್ಬದ ಶುಭಾಶಯಗಳು ಎಲ್ಲ ನನ್ನ ಸ್ನೇಹಿತರಿಗೆ. Thank you for watching.